ಈಗ ವಾಟ್ಸಾಪ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಸ್ಟೇಟಸ್ಗೆ ಬೆಲೆ ಎಲ್ಲಿದೆ? ಎಷ್ಟೋ ಜನರ ನಂಬರ್ಗಳನ್ನು ನಾವು ಮ್ಯೂಟ್ ಮಾಡಿರ್ತೇವೆ. ಯಾಕಂದರೆ ಅವರು ಹಾಕೋ ಸ್ಟೇಟಸ್ಗೂ ಅವರ ಕ್ಯಾರೆಕ್ಟರ್ಗೂ ಒಂದಕ್ಕೊಂದು ಸಂಬಂಧನೇ ಇರೋಲ್ಲ. ಅವರು ದೇವಸ್ಥಾನಗಳಿಗೆ ಹೋಗ್ತಾರೋ ಇಲ್ವೋ, ದೇವರ ಮೇಲೆ ಭಕ್ತಿ ಇದೆಯೋ ಇಲ್ವೋ, ಅಥವಾ ಮನಸ್ಸಿನಲ್ಲಿ ನಂಬಿಕೆ ಇದೆಯೋ ಒಂದು ಗೊತ್ತಿಲ್ಲ. ಆದರೆ ದಿನಕ್ಕೊಂದು ಸಾರಿ ತಪ್ಪದೆ ದೇವರ ಸ್ಟೇಟಸ್ ಹಾಕೇ ಹಾಕ್ತಾರೆ. ಅಪ್ಪನ ಕಷ್ಟಗಳನ್ನು ಕೇಳಿರ್ತಾರೋ ಇಲ್ವೋ, ಅಥವಾ ಅಮ್ಮನ ಜೊತೆ ದಿನಕ್ಕೊಂದು ಸಾರಿ ಕಾಲ್ ಮಾಡಿ ಮಾತಾಡಿರ್ತಾರೋ ಇಲ್ವೋ. ಆದರೆ ಮದರ್ಸ್ ಡೇ, ಫಾದರ್ಸ್ ಡೇ ಬಂದರೆ ಸಾಕುರಿ, ಇವರ ಅವತಾರಗಳನ್ನು ನೋಡೋಕ್ಕಾಗಲ್ಲ, ಅವರ ಟ್ಯಾಗ್ ಲೈನ್ಗಳನ್ನು ಓದೋಕ್ಕಾಗಲ್ಲ. ಅವಾಗೆಲ್ಲ ನನಗೆ ತುಂಬ ಆಶ್ಚರ್ಯ ಅನಿಸುತ್ತೆ. ಯಾಕಂದರೆ ಅಪ್ಪ ಅಮ್ಮನ ಮೇಲೆ ಇಷ್ಟೊಂದು ನಂಬಿಕೆ ಇದ್ದಿದ್ದರೆ, ಪ್ರೀತಿ ಇದ್ದಿದ್ದರೆ ಇತ್ತೀಚೆಗೆ ವೃದ್ಧಾಶ್ರಮಗಳು ಯಾಕೆ ಜಾಸ್ತಿ ಆಗ್ತಾ ಇದ್ವು ಅಂತ. ಇನ್ನು ಮದುವೆ ವಿಚಾರ, 2 days to go, 3 days to go, pre wedding, post wedding ನೋಡಿ ನೋಡಿ ಸಾಕಾಗಿದೆ. ಮೊನ್ನೆ ಒಂದು ಇನ್ಸ್ಟಾಗ್ರಾಮ್ನಲ್ಲಿ ರೀಲ್ಸ್ ನೋಡ್ತಾ ಇದ್ದೆ, ತುಂಬ ನಗು ಬಂತು. ಯಾಕಂದರೆ ಡಿವೋರ್ಸ್ ಫೋಟೋ ಶೂಟ್ ಅಂತೆ. ನಮ್ಮ ಜನರೇಷನನ್ನು ದೇವರೇ ಕಾಪಾಡಬೇಕು. ಯಾರೋ ಬರೆದದ್ದನ್ನು ಮತ್ತಾರೋ ಓದಿ ಹೇಳಿದ್ದನ್ನು ಕಾಪಿ ಮಾಡಿ ಅದಕ್ಕೆ ಇವರ ಫೋಟೋ ಅಟ್ಯಾಚ್ ಮಾಡಿ ಸ್ಟೇಟಸ್ ಹಾಕೋರಿಗೆ ಏನು ಹೇಳಬೇಕು ನನಗಂತೂ ಗೊತ್ತಿಲ್ಲ. ಸ್ಟೇಟಸ್ ಅಂದರೆ ಏನು? ಅದು ನಮ್ಮ ಮನಸ್ಸಿನ ಪ್ರತಿಬಿಂಬ ಅಲ್ವಾ? ಒಬ್ಬ ವ್ಯಕ್ತಿಯ ಸ್ಟೇಟಸ್ ನೋಡಿದ ತಕ್ಷಣ ಅವನ ಪರಿಸ್ಥಿತಿಯ ಬಗ್ಗೆ ಅರ್ಥ ಮಾಡ್ಕೊಳ್ಬೋದು ಅಲ್ವಾ? ಆದರೆ ಎಲ್ಲರ ಸ್ಟೇಟಸನ್ನು ವ್ಯೂ ಮಾಡಿ ನೋಡುವಷ್ಟು ಟೈಮ್ ಇದೆಯಾ ನಮಗೆ? ಅಥವಾ ಅವರ ಸ್ಟೇಟಸ್ಗೆ ಬೆಲೆನೇ ಇಲ್ವಾ?